ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮ ಮುಂದೆ ಮಾತಾಡಕ್ಕೆ ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿರುವಂತೆ ಕಳೆದ ಒಂದು ವಾರದ ಬೆಳವಣಿಗೆಯಲ್ಲಿ ಕಾಂತರಾಜ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಬ್ರಾಕೆಟ್ ಅಲ್ಲಿ ಜನಗಣತಿ ಅಂತ ಏನ್ ಕರೀತಾ ಇದ್ದಾರೆ, ಅದರ ಒಂದು ಚರ್ಚೆ ನಡೀತಾ ಇದೆ. ಕಾಂತರಾಜ ಆಯೋಗದ ವರದಿಯನ್ನ ಕರ್ನಾಟಕದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸಚಿವ ಸಂಪುಟದ ಇದರಲ್ಲಿ ಮಂಡಿಸಿದ್ದಾರೆ. ಆ ವರದಿಯನ್ನ ಸ್ವೀಕರಿಸಿದ್ದಾರೆ. ಈಗ ವರದಿಯನ್ನ ಬಹಿರಂಗಗೊಳಿಸ್ಬೇಕು, ಸಾರ್ವಜನಿಕವಾಗಿ ಬಹಿರಂಗಗೊಳಿಸ್ಬೇಕು ಮತ್ತು ವಿಧಾನಮಂಡಲದ ಎರಡೂ ಸದನಗಳಲ್ಲಿ ಅದು ಚರ್ಚೆ ಆಗ್ಬೇಕು. ಚರ್ಚೆ ಆದ ನಂತರ ಸಾರ್ವಜನಿಕವಾಗಿ ಅಪ್ಲೋಡ್ ಮಾಡಬೇಕು. ಸೊ ಸಾರ್ವಜನಿಕವಾಗಿ ಅದು ಚರ್ಚೆ ಆಗ್ಬೇಕು ಮತ್ತು ಅದರ ಕುರಿತಂತೆ ಅನೇಕ ಏನಾದ್ರು ತಿದ್ದುಪಡಿಗಳಿದ್ರೆ, ಆಕ್ಷೇಪಣೆಗಳಿದ್ರೆ, ಸಮ್ಮತಿ ಇದ್ರೆ ಎಲ್ಲವೂ ಅದರದೇ ಆದ ರೀತಿಯಲ್ಲಿ ಅದು ಪ್ರಕ್ರಿಯೆ ಶುರು ಆಗ್ಬೇಕಾಗತ್ತೆ. ಆದ್ರೆ ಈಗ ಸದ್ಯಕ್ಕೆ ಅದನ್ನ ಸಚಿವ ಸಂಪುಟ ಸಭೆಯಲ್ಲಿ ಮಾತ್ರ ಸ್ವೀಕಾರ ಮಾಡಿದ್ದಾರೆ. ಮೊನ್ನೆ 17ನೇ ತಾರೀಕು ಸಚಿವ ಮುಖ್ಯವಾದ ಅದಕ್ಕೋಸ್ಕರವೇ ಕರೆದಂತ ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲಾ ಸಚಿವರ ಜೊತೆಗೆ ಚರ್ಚೆ ಮಾಡಿ, ಅಂದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ, ಅವರು ಸಚಿವರಾಗಿ ಮಾತಾಡ್ತಾ ಇಲ್ಲ. ಈಗ ಏನಾಗ್ಬಿಟ್ಟಿದೆ, ಆಯಾ ಜಾತಿಯ ಸಚಿವರು ತಮ್ಮ ತಮ್ಮ ಜಾತಿಯ ಅಹವಾಲನ್ನು, ತಕರಾರನ್ನು ಅಥವಾ ಮತ್ಯಾವುದೋ ರೀತಿಯಲ್ಲಿ ಹೇಳುವ ರೀತಿಯಲ್ಲಿ ಅದು ಸಚಿವ ಸಂಪುಟ ಸಭೆ ಆಗೋಗ್ಬಿಟ್ಟಿದೆ. ಅಂದ್ರೆ ಕಾಂತರಾಜ ಆಯೋಗ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯನ್ನ ಮಂಡಿಸಿದೆ. ಅದು ಸಹಜವಾಗಿ ಸಾಮಾಜಿಕ ಸಮೀಕ್ಷೆ ಅಂತಂದ್ರೆ ಅದು ಜಾತಿಯ ಸಮೀಕ್ಷೆ ಆಗಿರುತ್ತೆ, ಉಪಜಾತಿಗಳ ಸಮೀಕ್ಷೆ ಆಗಿರುತ್ತೆ. ಇಂತಹ ಸಂದರ್ಭದಲ್ಲಿ ಅದು ಈ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನ ಹೇಗೆ ಸಾರ್ವಜನಿಕವಾಗಿ ಬಿಡುಗಡೆಗೊಳಿಸ್ಬೇಕು, ಹೇಗೆ ಅದನ್ನ ಒಂದು ಸೌಹಾರ್ದವಾದಂತ ಚರ್ಚೆ ಮಾಡಬೇಕು, ಹೇಗೆ ಅದನ್ನ ಸಾಧ್ಯವಾದ್ರೆ ಅಂಗೀಕರಿಸ್ಕೊಳಿಸ್ಬೇಕು ಅಥವಾ ತಿದ್ದುಪಡಿಗಳು ಸಾಕುಳಿದ್ರೆ ತಿದ್ದುಪಡಿ ಮಾಡ್ಕೊಳ್ಬೇಕು ಅನ್ನೋದು ಕುರಿತಾಗಿ ಚರ್ಚೆ ಆಗ್ದೇನೆ ಆಯಾ ಜಾತಿಯ ಸಚಿವರು ತಮ್ಮ ಜಾತಿಯ ದೂರುಗಳನ್ನು ಹೇಳೋದಕ್ಕೆ, ತಮ್ಮ ಜಾತಿಗೆ ಸಂಬಂಧಪಟ್ಟಂತಹ ಆ ಆಕ್ಷೇಪಣೆ ವ್ಯಕ್ತಪಡಿಸುವ ರೀತಿಯಲ್ಲಿ ಸಭೆ ನಡೀತೆ ಅನ್ನೋದು ಕೂಡ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಸೊ ಈ ಎಲ್ಲಾ ಹಿನ್ನೆಲೆಯಲ್ಲಿ ನಾವು ಮಾತಾಡೋದಾದ್ರೆ, ಏನಿದು ಕಾಂತರಾಜ ಆಯೋಗದ ಶಿಫಾರಸು ಏನಾಗಿದೆ, ಅದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾತ್ರ, ಅದು ಜಾತಿ ಸಮೀಕ್ಷೆ ಅಲ್ಲ ಅಂತ ಸ್ವತಃ ಕಾಂತರಾಜ್ ಅವರು ಹೇಳ್ತಾ ಇದ್ದಾರೆ. ಮತ್ತು ಈಗಿನ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ಹೆಗಡೆ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಇದಿನ್ನೂ ಬಿಡುಗಡೆ ಆಗಿಲ್ಲ. ಆದ್ರೆ ಪತ್ರಿಕೆಗಳಲ್ಲಿ ವ್ಯವಸ್ಥಿತವಾಗಿ ಸೋರಿಕೆ ಆಗಿದೆ. ಅಂದ್ರೆ ಸರ್ಕಾರದಿಂದಲೇ ಯಾರು ಅದನ್ನ ಪತ್ರಿಕೆಗಳಿಗಾಗಿ ವ್ಯವಸ್ಥಿತವಾಗಿ ಸೋರಿಕೆ ಮಾಡಿರೋದು ಅಂತ ಗೊತ್ತಾಗುತ್ತೆ. ಯಾಕಂದ್ರೆ ಪ್ರಜಾವಾಣಿ ಪತ್ರಿಕೆ ಒಳಗೊಂಡಂತೆ, ಇಂಗ್ಲಿಷ್ನಲ್ಲಿ ಹಿಂದೂ ಪತ್ರಿಕೆ ಒಳಗೊಂಡಂತೆ ಅದ್ರ ಕುರಿತಾಗಿ ಎಲ್ಲಾ ಮಾಹಿತಿಗಳು ಸೋರಿಕೆ ಆಗ್ತಾ ಇದ್ದಾವೆ. ಹೀಗಾಗಿ ನಾವು ಎಷ್ಟೇ ಅದ್ರಲ್ಲಿ ಬಂದಂತ ಮಾಹಿತಿಯನ್ನ ನಾವು ಓದಿದ್ರು ಸಹ ಅದು ಅಧಿಕೃತವಾಗಿಲ್ಲದ ಕಾರಣಕ್ಕೆ ಆ ಮಾಹಿತಿಯನ್ನ ಆಧರಿಸಿ ನಾವು ಈಗ ಚರ್ಚೆ ಮಾಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಅನಧಿಕೃತವಾಗಿರುತ್ತೆ. ನಾಳೆ ಆ ಸೋರಿಕೆನ ತಪ್ಪಿರ್ಬೋದು, ನಿಜವಾದ ಮಾಹಿತಿ ಬೇರೆ ತರ ಇರ್ಬೋದು. ಹೀಗಾಗಿ ನಾವು ಯಾವುದೇ ರೀತಿಯಲ್ಲಿ ಅನಧಿಕೃತವಾದಂತಹ ಮಾಹಿತಿನ ಆಧರಿಸಿ ಚರ್ಚೆ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಇದು ಮೊದಲನೇದಾಗಿ. ಹಾಗಿದ್ಮೇಲೆ ಯಾಕೆ ಕೆಲವು ಜಾತಿಗಳು ಸಾರ್ವಜನಿಕವಾಗಿ ಬಹಿರಂಗಗೊಂಡಿಲ್ಲ, ಅದನ್ನು ಯಾರಿಗೂ ಏನಿದೆ ಅಂತ ಗೊತ್ತಾಗಿಲ್ಲ. ಆದ್ರೂ ಸಹ ಸೋರಿಕೆಯಾದ ಮಾಹಿತಿಯನ್ನು ಆಧರಿಸ್ಬಿಟ್ಟು ಇಲ್ಲಿನ ಕೆಲವು ಬಲಿಷ್ಠ ಜಾತಿ ಆದ ಕೆಲವು ಮಧ್ಯ ಜಾತಿಗಳು ಮತ್ತು ಮುಂದುವರೆದ ಜಾತಿಗಳಾದಂತಹ ಬ್ರಾಹ್ಮಣರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಒಕ್ಕಲಿಗ, ನಿರ್ದಿಷ್ಟವಾಗಿ ಲಿಂಗಾಯತರು ಒಕ್ಕಲಿಗರು ಇದನ್ನ ವಿರೋಧ ಮಾಡ್ತಿದ್ದಾರೆ. ಯಾಕೆ ಇದನ್ನ ನಿರಂತರವಾಗಿ ವಿರೋಧ ಮಾಡ್ತಿದ್ದಾರೆ? ಮತ್ತು ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟು ನಮ್ಮನ್ನ ಎದುರಾಕೊಂಡ್ಬಿಟ್ರೆ, ಯಾರು ಶಾಮನೂರು ಶಿವಶಂಕರಪ್ಪ ಹೇಳ್ತಾರೆ, ನಮ್ಮನ್ನ ಎದುರಾಕೊಂಡ್ಬಿಟ್ರೆ ನೀವು ರಾಜ್ಯ ಮಾಡಕ್ಕಾಗಲ್ಲ ಅಂತ ಶಾಮನೂರು ಶಿವಶಂಕರಪ್ಪ ಅಂತ ಹಿರಿಯ ರಾಜಕಾರಣಿಗಳು ಧಮಕಿ ಹಾಕ್ತಾರೆ. ಅವ್ರು ಕಾಂಗ್ರೆಸ್ನವರೇ ಮತ್ತು ಕಾಂಗ್ರೆಸ್ ಸರ್ಕಾರದ ಭಾಗವಾಗಿರುವಂತವ್ರು ಮತ್ತು ಈ ಸಚಿವ ಸಂಪುಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಹೇಗೆ ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಸಾರ್ವಜನಿಕವಾಗಿ ಚರ್ಚೆಗೆ ಒಳಪಡಿಸಬೇಕು, ಒಬ್ಬ ಸರ್ಕಾರದ ಜವಾಬ್ದಾರಿ ಸಚಿವರಾಗಿ ಎನ್ನುವ ಹೊಣೆಗಾರಿಕೆ ಇದ್ದಂತ MB Patil ಅವರು ವೀರಶೈವ ಲಿಂಗಾಯತರ ಜನಸಂಖ್ಯೆ 1 ಕೋಟಿ ಇದೆ ಅಂತ ಹೇಳುವಂತ ರೀತಿಯಲ್ಲಿ ಮಾತನಾಡ್ತಾರೆ ಅಂತ ಹೇಳ್ಬಿಟ್ಟು ಪತ್ರಿಕೆಯಲ್ಲಿ ವರದಿಯಾಗಿದೆ. ಅದೇ ರೀತಿ DK Shivakumar ಅವರು ತಮ್ಮ ಜಾತಿಯವರಿಗೆ ಒಕ್ಕಲಿಗರಿಗೆ ಹೇಳ್ತಿರೋ ತರ ಕಾಣಿಸುತ್ತೆ, ಆತಂಕ ಬೇಡ ಆತಂಕ ಬೇಡ ಅಂತ ಹೇಳ್ತಿರೋದು ನೋಡ್ತಾ ಇದೀವಿ. ಅದೇ ರೀತಿ ಒಬ್ಬ ವೈದ್ಯರಾಗಿದ್ದಂತ ಹೃದಯ ತಜ್ಞರಾದಂತ ಈಗ ಸಂಸದರಂತ ಬಿಜೆಪಿ ಸಂಸದರಾದಂತ ಮಂಜುನಾಥ್ ಡಾಕ್ಟರ್ ಅವ್ರು ಹೇಳ್ತಾರೆ, ಜಾತಿನೇ ಇಲ್ಲ ಅಂತ ನಾವು ಮಾತಾಡ್ತಿದ್ದಾಗ ಜಾತಿ ಗಣತಿ ಆಗ್ಬೇಕಂತ ಅತ್ಯಂತ ಬಾಲಿಶವಾಗಿ ಮಾತನಾಡೋದು ಕೂಡ ಅತ್ಯಂತ ಖೇದಕರ ಅಂತ ನೋಡ್ತಾ ಇದ್ದೀವಿ. ಮತ್ತು ಕುಮಾರಸ್ವಾಮಿ ಅವರು ಸಹ ಇದು ಸಮಾಜವನ್ನ ಒಡೆಯುತ್ತೆ ಎನ್ನುವ ರೀತಿಯಲ್ಲಿ ಮಾತಾಡ್ತಿದ್ದಾರೆ ನೋಡಿ. ಇವರೆಲ್ಲರೂ ಅನುಭವಸ್ಥ ರಾಜಕಾರಣಿಗಳು, 3 ದಶಕಗಳ ರಾಜಕಾರಣದಲ್ಲಿ ಇದ್ದಂಥವ್ರು. ಆದ್ರೆ ಇವರ ವರ್ತನೆಗಳು ನೋಡಿದ್ರೆ ಅತ್ಯಂತ ಬಾಲಿಶವಾಗಿದ್ದಾವೆ ಮತ್ತು ನಿನ್ನೆ ಮೊನ್ನೆ ಬಂದಂತಹ ಶಾಸಕರಿಗಿಂತಲೂ ಕಡೆಯಾಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಒಂದು ಸಮಾಧಾನವಾಗಿರುವಂತಹದ್ದು. ಮತ್ತು ಈಗಿನ ಭಾರತಕ್ಕೆ ಇಲ್ಲಿ ಸಾವಿರಾರು ಜನಸಂಖ್ಯೆಯ ಜಾತಿಗಳಿರುವ ಉಪಜಾತಿಗಳಿರುವಂತಹ ಸಂದರ್ಭದಲ್ಲಿ ಮತ್ತು ಪ್ರತಿಯೊಂದು ಜಾತಿಯಲ್ಲಿ ಕೆಲವು ಬಲಿಷ್ಠ ಜಾತಿಗಳೇ ಎಲ್ಲ ಅವಕಾಶಗಳನ್ನು ಪಡೆದುಕೊಳ್ತಿರುವಂತಹ ಸಂದರ್ಭದಲ್ಲಿ ಮತ್ತು ಪ್ರತಿಯೊಂದು ಜಾತಿಯಲ್ಲಿ ಕುಟುಂಬ ರಾಜಕಾರಣ, ತಂದೆ ತಂದೆಯರಿದ್ರೆ ಮಗ ಅಲ್ಲಿದ್ರೆ ಮೊಮ್ಮಕ್ಕಳು ಅವರೇ ಅಧಿಕಾರ ಪಡ್ಕೊಳ್ತಿರುವಂತಹ ಸಂದರ್ಭದಲ್ಲಿ ಈ ಜಾತಿ ಜನಗಣತಿ ಅಥವಾ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆ ಬಹಳ ಮುಖ್ಯ ಆಗುತ್ತೆ ಅನ್ನೋದನ್ನ ಯಾಕೆ ಇವರು ಬೇಕಂತ ಬರಿತಾ ಇದ್ದಾರೆ? ಯಾಕಂದ್ರೆ ಇದು ಬಹಳ ಮುಖ್ಯ. ಶತಮಾನಗಳಿಂದ ದಶಕಗಳಿಂದ ಅಥವಾ ನಾವು ಸ್ವಾತಂತ್ರ್ಯ ಬಂದಾಗಿಂದನೂ ತಂದಾಗ ಒಂದೊಂದು ಜಾತಿಯಲ್ಲಿ ಅನೇಕ ಉಪಜಾತಿಗಳಿದಾವೆ, 100 100 ಉಪಜಾತಿಗಳಿದಾವೆ, 50-60 ಉಪಜಾತಿಗಳಿದಾವೆ. ಆ ಉಪಜಾತಿಗಳು ಸಣ್ಣ ಸಣ್ಣ ಕೆಲವು ಸಣ್ಣ ಸಣ್ಣ ಜಾತಿಗಳಿದಾವೆ, ಅವ್ರ ಜನಸಂಖ್ಯೆ ಕಡಿಮೆ ಇರ್ಬೋದು, ಆದ್ರೆ ಅವ್ರಿಗೆ ಯಾವುದೇ ರೀತಿ ಅವಕಾಶ ದೊರಕಿರೋದನ್ನ ಕಾಣ್ತಾರೆ. ಉದಾಹರಣೆಗೆ ಇವಾಗ ಇದನ್ನು ಕಟ್ಟ ಬಹಳ ವಿರೋಧಿಸಿರುವಂತ ಲಿಂಗಾಯತ ಜಾತಿಯನ್ನ ನೋಡಿ. ಲಿಂಗಾಯತ ಜಾತಿಯಲ್ಲಿ ಈ ಜಾತಿ ಸೋರಿಕೆಯಾದ ವರದಿಯ ಪ್ರಕಾರವೇ ಅನೇಕ ಸಣ್ಣ ಸಣ್ಣ ಉಪಜಾತಿಗಳಿದ್ದಾವೆ. ಗಾಣಿಗ ಲಿಂಗಾಯತರಿದ್ದಾರೆ, ಹಡಪದ ಲಿಂಗಾಯತರಿದ್ದಾರೆ, ದರ್ಜಿ ಲಿಂಗಾಯತರಿದ್ದಾರೆ, ಉಪ್ಪಾರ್ ಲಿಂಗ, ಈ ತರ ಸಣ್ಣ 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 ಉಪಜಾತಿಗಳಿದಾವೆ. ಅವರಿಗೆ ಇದುವರೆಗೂ ಅವಕಾಶ ಸಿಕ್ಕಿಲ್ಲ. ಅವ್ರು ಶಾಸಕರಾಗದ ಹೊರತು ದೂರವಿಡಿ, ಗ್ರಾಮ ಪಂಚಾಯತಿ ಸದಸ್ಯರಾಗುವಂತ ಸಾಧ್ಯತೆಗಳು ಕೂಡ ನಾವು ನೋಡ್ಲಿಲ್ಲ. ಕೇವಲ ಮುಂದೆ ಆ ಜಾತಿಯಲ್ಲಿ ಅತಿ ಹೆಚ್ಚು ಸೌಕರ್ಯ ಉಳ್ಳಂತಹ ಸಾದ ಲಿಂಗಾಯತರಾಗಿರ್ಬೋದು, ಬಣಜಿಗ ಲಿಂಗಾಯತರಾಗಿರ್ಬೋದು, ಅಥವಾ ಪಂಚಮಶಾಲಿಗಳೇ ಅತಿ ಹೆಚ್ಚಿನ ಅಧಿಕಾರವನ್ನು ವಹಿಸಿಕೊಂಡು ನೋಡ್ತಾ ಇದೀವಿ. ಅದೇ ರೀತಿ ಒಕ್ಕಲಿಗರಲ್ಲಿ ಕೂಡ ಮರಸು ಒಕ್ಕಲಿಗರಿದ್ದಾರೆ, ಗಂಗಡಕ ಒಕ್ಕಲಿಗರಿದ್ದಾರೆ, ಸಣ್ಣ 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 ಜಾತಿಗಳಿದಾವೆ. ಅವರೆಲ್ಲರಿಗೂ ಅವಕಾಶ ಸಿಕ್ಕಿರೋ ಸಾಧ್ಯತೆಗಳು ಕಡಿಮೆ ಇದಾವೆ. ಅದೇ ರೀತಿ ನೀವು ಬ್ರಾಹ್ಮಣರಲ್ಲಿ ನೋಡ್ಬೋದು. ಅದೇ ರೀತಿ ಇನ್ ಯಾವುದೇ ಸಣ್ಣ ಸಣ್ಣ ಉಪಜಾತಿಗಳಲ್ಲಿ ಕೂಡ ನಾವು, ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲೂ ಕೂಡ ನಾವು ಅದನ್ನ ಕಾಣಬಹುದು. ಹೀಗಾಗಿ ಈ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅಂತ ಏನಿದೆ, ಇದು ಆ ಸಣ್ಣ ಸಣ್ಣ ಉಪಜಾತಿಗಳ ಈಗಿನ ವಾಸ್ತವವನ್ನ ಸ್ಟೇಟಸ್ ಕೋ ಅಂತ ಕರಿತೀವಿ, ಅದನ್ನ ನಮಗೆ ಅವರಿಗೆ ಗೊತ್ತು ಮಾಡಿಸುತ್ತೆ, ಮತ್ತೆ ಈ ಸಮಾಜಕ್ಕೆ ಗೊತ್ತು ಮಾಡಿಸುತ್ತೆ, ಮತ್ತು ಸರ್ಕಾರಕ್ಕೆ ಗೊತ್ತು ಮಾಡಿಸುತ್ತೆ. ಈ ಆಧಾರದಲ್ಲಿ ಅವರ ಶೈಕ್ಷಣಿಕ ಭವಿಷ್ಯ ನಿರ್ಧಾರ ಆಗುತ್ತೆ, ಅವರ ಉದ್ಯೋಗದ ಭವಿಷ್ಯ ನಿರ್ಧಾರ ಆಗುತ್ತೆ, ಅವರ ರಾಜಕೀಯ ಭವಿಷ್ಯ ನಿರ್ಧಾರ ಆಗುತ್ತೆ. ಎಲ್ಲಾ ಕಾರಣಗಳಿಗಾಗಿ ಮತ್ತು ಅವರ ಒಂದು ಗುರುತಿಗಾಗಿ, ಅವರದೊಂದು ಅಸ್ಮಿತೆ ಇರುತ್ತೆ, ಅವರ ಐಡೆಂಟಿಟಿಗಾಗಿ ಈ ರೀತಿಯ ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಅಗತ್ಯವಾಗಿದೆ. ಈ ಸಹಜವಾಗಿ ಸಾಮಾಜಿಕ ಸಮೀಕ್ಷೆ ಅಂದ ತಕ್ಷಣ ಅದು ಜಾತಿ ಸಮೀಕ್ಷೆ ಕೂಡ ಆಗಿರುತ್ತೆ. ಇದು ಮತ್ತೆ ಮತ್ತೆ ಚರ್ಚೆ ಮಾಡುವ ಅಗತ್ಯವಿಲ್ಲ. ಇನ್ನು ಎರಡನೇದಾಗಿ ಈ ಸಮೀಕ್ಷೆಯನ್ನು ನಾವು ಬೇಕಿದ್ರೆ ಒಳ ಹಿಂದುಳಿದ, ಅತಿ ಹಿಂದುಳಿದ ಜಾತಿಗಳ ಒಳ ಮೀಸಲಾತಿ ಅಂತ ಕೂಡ ನಾವು ಕರಿಬಹುದು. ಅತಿ ಹಿಂದುಳಿದ, ಹಿಂದುಳಿದ ಮತ್ತು ಮಧ್ಯ ಜಾತಿಗಳ ಒಳ ಮೀಸಲಾತಿ ಅಂತ ಕೂಡ ನಾವು ಕರಿಬೇಕಾಗತ್ತೆ. ಮತ್ತೆ ಒಳ ಮೀಸಲಾತಿ ಈ ಕಾಲದ ಸಾಮಾಜಿಕ ನ್ಯಾಯ ಆಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಂದರ್ಭದಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ನ ತೀರ್ಪಿನ ಆಧಾರದ ಮೇಲೆ ಸರ್ಕಾರ ಒಳ ಮೀಸಲಾತಿಯನ್ನ ಮತ್ತೆ ಸಮೀಕ್ಷೆ ಮಾಡೋದಕ್ಕೆ ನಾಗಬಂಧ ಆಯೋಗದ ವರದಿ ಆಯೋಗವನ್ನು ರಚನೆ ಮಾಡಿ ಅವರಿಗೆ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಹೀಗಾಗಿ ಅದೇ ರೀತಿ ಈ ಕಾಂತರಾಜು ಆಯೋಗದ ವರದಿ ಮತ್ತು ಜಯಪ್ರಕಾಶ್ ಹೆಗಡೆ ಶಿಫಾರಸ್ನ ಆಧರಿಸ್ಬಿಟ್ಟು ಏನು ಒಂದು ವರದಿ ತಯಾರು ಮಾಡಿದ್ದಾರೆ, ಇದು ಸಣ್ಣ ಸಣ್ಣ ಜಾತಿಗಳ, ಉಪಜಾತಿಗಳ ಒಳ ಮೀಸಲಾತಿಗೆ ಕೂಡ ಇದು ಅವಕಾಶ ಮಾಡಿಕೊಡುತ್ತೆ ಅನ್ನುವುದನ್ನು ಸಹ ನಾವು ಮರಿಬಾರ್ದು. ಬಹಳ ಮುಖ್ಯವಾಗಿ ಈ ಕಾರಣಕ್ಕೆ ಮುಂದಿನ ಭವಿಷ್ಯದಲ್ಲಿ ಸಣ್ಣ ಸಣ್ಣ ಜಾತಿಗಳ, ಉಪಜಾತಿಗಳ ತಲೆಮಾರಿನ ಒಂದು ಶೈಕ್ಷಣಿಕ ಭವಿಷ್ಯ ಕೂಡ ಇದರ ಮೂಲಕ ನಿರ್ಧಾರ ಆಗುತ್ತೆ ಅನ್ನೋದನ್ನು ಕೂಡ ನಾವು ಮರಿಬಾರ್ದಾಗುತ್ತೆ. ಮತ್ತು ಜಯಪ್ರಕಾಶ್ ಹೆಗಡೆ ಅವರು ಹೇಳ್ದಂಗೆ ಈ ಸುಮಾರು ಈ ಸಮೀಕ್ಷೆ ಶುರು ಮಾಡಿದಾಗ ಎರಡನೇ ಸಿದ್ದರಾಮಯ್ಯನವರ ಮೊದಲ ಸರ್ಕಾರ ಅಧಿಕಾರಕ್ಕೆ ಬಂದಾಗ 2013-13ರಲ್ಲಿ 2015ರಲ್ಲಿ ಈ ಸಮಿತಿಯನ್ನ, ಆಯೋಗವನ್ನ ನೇಮಕಾತಿ ಮಾಡಿದ್ರು. ಕಾಂತರಾಜ ಆಯೋಗವನ್ನ ನೇಮಕಾತಿ ಮಾಡಿದ್ರು. ಅವರು ಅದನ್ನ ಸಮೀಕ್ಷೆ ಮಾಡಿದ್ರೆ ಇವರ ಪ್ರಕಾರ ಆಗಿನ ಜನಸಂಖ್ಯೆ 6.3 ಕೋಟಿ, 6.3 ಕೋಟಿ ಕ್ರೋರ್ಸ್ ಇತ್ತು ಅಂತ ಅವ್ರು ಹೇಳಿದ್ದಾರೆ. ಅದರಲ್ಲಿ ಅವರು 5.8 ಕ್ರೋರ್ಸ್ ನ ಮಾತ್ರ ಸಮೀಕ್ಷೆ ಮಾಡಕ್ ಸಾಧ್ಯ ಆಯ್ತು. ಇನ್ನು ಉಳಿದಂತೆ 35-37 ಲಕ್ಷ ಜನಸಂಖ್ಯೆಯನ್ನು ಸಮೀಕ್ಷೆ ಮಾಡಕ್ ಆಗಿಲ್ಲ ಅಂತ ಹೇಳಿದ್ದಾರೆ. ಇದು ಮೊದಲನೇದು. ಎರಡನೇದು, ಆ 37-35 ಲಕ್ಷ ಜನಸಂಖ್ಯೆ ಏನ್ ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ, ಅನೇಕ ಕಾರಣಗಳು ಹೊರಗುಳಿದಿರ್ತಾರೆ. ಮತ್ತೆ ಈ ರೀತಿಯ ತಪ್ಪುಗಳು ಪ್ರತಿಯೊಂದು ಗಣತಿಯ ಸಂದರ್ಭದಲ್ಲಿ ಆಗ್ತವೆ. ಪ್ರತಿಯೊಂದು ಸಮೀಕ್ಷೆ ಸಂದರ್ಭದಲ್ಲಿ, ಗಣತಿಯ ಸಂದರ್ಭದಲ್ಲಿ ಗಣಿತದಾರರು ತಪ್ಪು ಮಾಡ್ತಾರೆ, ಗೊತ್ತಿಲ್ಲದ ತಪ್ಪು ಮಾಡ್ತಾ ಇರ್ತಾರೆ. ಅದು ನೀವು ಉದಾಹರಣೆಗೆ ವೋಟರ್ ಐಡೆಂಟಿಟಿಯನ್ನು ಕೊಡುವಾಗ, ಮತ ಗುರುತನ್ನು ಕೊಡುವಾಗ ಕೂಡ ನಾವು ನೋಡ್ತಾ ಇದ್ದೀವಿ. ಕೆಲವರು ಮತದಾರರ ಪಟ್ಟಿಯನ್ನ ಮತದಾರರು ಪಟ್ಟಿಯಿಂದ ಬಿಟ್ಟೋಗಿರ್ತಾರೆ. ಅವರು ಮರಳಿ ಯಾರ್ಯಾರು ಮತದಾರರ ಪಟ್ಟಿಯಿಂದ ಬಿಟ್ಟೋಗಿದ್ದಾರೆ ಅವ್ರು ಮತ್ತೆ ತಮ್ಮನ್ನ ಅದನ್ನು ನೋಂದಾಯಿಸ್ಕೊಳ್ಳಕ್ಕೆ ಮತ್ತೊಂದು ಪ್ರಕ್ರಿಯೆ ಇರೋದು ಕೂಡ ನೋಡ್ತಾ ಇದೀವಿ. ಹೀಗಾಗಿ ಮತದಾರರ ಪಟ್ಟಿಯಲ್ಲಿ ಕೂಡ ಇದೇ ರೀತಿಯ ಸಮಸ್ಯೆಗಳಿದ್ದಾಗ ಅದಕ್ಕೊಂದು ಪರಿಹಾರ ಕಂಡುಕೊಂಡಿರೋದನ್ನ ನಾವು ನೋಡಿದಾಗ, ಇದೇ ರೀತಿ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಯಾರ್ಯಾರು 37 ಲಕ್ಷ ಜನಸಂಖ್ಯೆ ಹೊರಗುಳಿದರೆ ಅವರನ್ನು ಮರಳಿ ಪರಿಗಣಿಸೋದಕ್ಕೆ ಅನೇಕ ಅವಕಾಶಗಳಿದಾವೆ. ಉದಾಹರಣೆಗೆ ಪ್ರತಿಯೊಂದು ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರ, ಗ್ರಾಮದಲ್ಲಿ ಅಥವಾ ನಗರಗಳಲ್ಲಿ, ಪಟ್ಟಣಗಳಲ್ಲಿ ಬ್ಲಾಕ್ಗಳನ್ನ ಬೂತ್ಗಳನ್ನ ಆಯಾ ಬ್ಲಾಕ್ಗಳಲ್ಲಿ ಬೂತ್ಗಳನ್ನ ಮಾಡ್ಬಿಟ್ಟು ಯಾರ್ಯಾರು ಮನೆಗೆ ಬಂದಿಲ್ಲ ಅವ್ರು ಮಾತ್ರ ಬಂದ್ಬಿಟ್ಟು ತಮ್ಮ ವಿವರಗಳನ್ನು ದಾಖಲಿಸ್ಬೇಕಂತ ಮಾಡ್ಬೋದು. ಇದಕ್ಕೆ ಎಲ್ಲಾ ಕಡೆಗೂ ಕಾರ್ಯಕರ್ತರನ್ನು ಕೊಟ್ಬಿಟ್ರೆ ಇದು ಈಸಿಯಾಗಿ ಆಗುವಂತ ಕೆಲಸ. ಇದರಲ್ಲಿ ಯಾವುದೇ ಒಂದು ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಇದು ಆಗಿರುವಂತ ತಪ್ಪು, ಈ ತಪ್ಪನ್ನು ಸರಿಪಡಿಸ್ಲೇಬೇಕು. ಯಾಕಂದ್ರೆ ಸಣ್ಣ ಸಣ್ಣ ಜಾತಿಗಳು ಇದರಲ್ಲಿ ಬರಬಾರ್ದು. 37 ಲಕ್ಷ ಜನಸಂಖ್ಯೆಯನ್ನು ಹೊರಗುಳಿದಾರೆ ಅಂತ ಹೇಳಿದ್ರೆ ಸಣ್ಣ ಸಣ್ಣ ಜಾತಿಗಳು ಬರಬಾರ್ದು ಮತ್ತು ಅಲೆಮಾರಿಗಳು ಅಂತ. ಯಾಕಂದ್ರೆ ಅವ್ರಿಗಾಗ್ಲೇ ಅವಕಾಶ ವಂಚಿತರಾಗಿರೋದ್ರಿಂದ ಅವರು ಈ ಸಮೀಕ್ಷೆಯಿಂದ ಹೊರಗುಳಿಬಾರ್ದು ಅನ್ನೋ ಕಾರಣಕ್ಕೆ ಇದನ್ನ ಸಿದ್ಧಪಡಿಸಲೇಬೇಕಾಗುತ್ತೆ. ಇನ್ನು ಎರಡನೇದಾಗಿ ಪ್ರತಿ ಇವರೆಲ್ಲರ ಆರೋಪ ಮಾಡ್ತಿರುವಂತದ್ದು ಇದು ವೈಜ್ಞಾನಿಕವಲ್ಲ ಅಂತ ಹೇಳ್ತಾ ಇದ್ದಾರೆ. ವೈಜ್ಞಾನಿಕ ಅಲ್ಲ ಅನ್ನೋದಕ್ಕೆ ಇವರೊಂದು ಏನ್ ಆಧಾರ ಇದೆ ಅನ್ನೋದು ನಮ್ಗೆ ಅರ್ಥ. ಯಾಕಂದ್ರೆ ಇದುವರೆಗೂ ಈ ವರದಿಯೇ ಬಿಡುಗಡೆ ಆಗಿಲ್ಲ. ಹೀಗಾಗಿ ಇದು ವೈಜ್ಞಾನಿಕ ಅಲ್ಲ ಅಂತ ಯಾವ ಆಧಾರದಲ್ಲಿ ಹೇಳ್ತಾರೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಮತ್ತು ಈ ವೈಜ್ಞಾನಿಕ ವರದಿ, ಅವೈಜ್ಞಾನಿಕ ವರದಿ ಅನ್ನೋದಕ್ಕೆ ಏನಾದ್ರು ಮಾನದಂಡಗಳಿದಾವ? ಈ ಮಾನದಂಡಗಳನ್ನ ಈ ಲಿಂಗಾಯತರಾಗ್ಲಿ ಒಕ್ಕಲಿಗರಾಗ್ಲಿ ಏನಾದ್ರು ನಮ್ಗೆ ಕೊಡ್ತಾರ? ಏನಿದೆ ವೈಜ್ಞಾನಿಕ ವರದಿಯ ಮಾನದಂಡ ಏನು ಎನ್ನುವುದನ್ನ ಅವ್ರು ಏನಾದ್ರು ಕೊಡಕ್ ಸಾಧ್ಯನೇ ಅನ್ನೋದನ್ನ ನಾವು ಅವ್ರನ್ನ ಕೇಳ್ಬೇಕಾಗತ್ತೆ. ಮತ್ತು ಇದು ಜನಸಂಖ್ಯೆ ಆಲ್ರೆಡಿ ಮಾತಾಡ್ದಂಗೆ ಇಲ್ಲಿ ಕೆಲವರು ಹೇಳ್ತಾರೆ ದೇವೇಗೌಡರು ಹೇಳಿದಾರಂತೆ ನಮ್ಮ ಮನೆಗೆ ಬಂದಿಲ್ಲ ಅನ್ನುವಂಥದ್ದೆಲ್ಲ ಪತ್ರಿಕೆಯಲ್ಲಿ ನೋಡ್ತಾ ಇದೀವಿ. ಆದ್ರೆ ದೇವೇಗೌಡರಂತಹ ಒಬ್ಬ ಮಾಜಿ ಪ್ರಧಾನಿಗಳ ಮನೆಗೆ ಬರ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ನಾವು ಬರದೇ ಇರೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಂದ್ ವೇಳೆ ಆಗಿದ್ರೆ ಎಲ್ಲವೂ ಆನ್ಲೈನ್ ಅಲ್ಲಿ ಅಪ್ಲೋಡ್ ಆಗಿದೆ ಅಂತೆ, ಅದು ಸಾರ್ವಜನಿಕವಾಗಿ ಪ್ರಕಟಗೊಳ್ಳೋದಕ್ಕೆ ಮಾತ್ರ ಕಾಯ್ತಾ ಇದಾರೆ ಅಷ್ಟೇ. ಸಾರ್ವಜನಿಕ ಪ್ರಕಟಗೊಂಡ ನಂತರ ಎಲ್ಲವೂ ಆನ್ಲೈನ್ ಏನು 5.68 ಕೋಟಿ ಜನಸಂಖ್ಯೆಯನ್ನ ಸಮೀಕ್ಷೆ ಮಾಡಿದ್ದಾರೆ, ಎಲ್ಲವೂ ಆನ್ಲೈನ್ ಅಲ್ಲಿ ಅಪ್ಲೋಡ್ ಆಗಿದೆ. ಎಲ್ಲರೂ ಸಹ ಹೋಗಿ ಅದ್ರಲ್ಲಿ ನೋಡ್ಬೋದು ತಮ್ಮನ್ನು ಜನ ಮಾಡಿದಾರೆ ಇಲ್ವೋ ಅಂತ ಹೇಳ್ಬಿಟ್ಟು. ಹೀಗಾಗಿ ಅದು ವರದಿ ಬಿಡುಗಡೆ ಆಗೋದಕ್ಕಿಂತ ಮುಂಚೆನೆ ನಮ್ಮನ್ನ ಮಾತಾಡ್ಸಿಲ್ಲ, ನಮ್ಮನ್ನ ಇದು ಮಾಡಿಲ್ಲ, ವೈಜ್ಞಾನಿಕ ಅಲ್ಲ ಅಂತ ಹೇಳುವುದು ಕೂಡ ಬಹಳ ತಪ್ಪಾಗತ್ತೆ. ಇದನ್ನು ಕೂಡ ನಾವು ಎಚ್ಚರಿಕೆ ಅಂತ ನೋಡ್ಬೇಕಾಗತ್ತೆ. ಮತ್ತು ಇಲ್ಲಿ ಮತ್ತೆ ಕೆಲವರು ಮಾತಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಸ್ವಹಿತಾಸಕ್ತಿಯಿಂದ ಮಾಡಿದ್ದಾರೆ, ಸಿದ್ದರಾಮಯ್ಯನವರು AC ರೂಮಲ್ಲಿ ಕೂತ್ ಬರ್ಸಿದ್ದಾರೆ. ಇವೆಲ್ಲವೂ ಬಹಳ ಅತ್ಯಂತ ಬಾಲಿಶವಾದ ಮತ್ತು ಅನಗತ್ಯ ಅವಿವೇಕತನದಿಂದ ಕೂಡಿದ ಆರೋಪ ಅಂತ ಹೇಳ್ಬೇಕಾಗತ್ತೆ. ಯಾವುದೋ ಒಬ್ಬ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗ್ಲಿ ಯಾರೇ ಆಗ್ಲಿ ಈ ರೀತಿ ಸಮೀಕ್ಷೆಗಳನ್ನ AC ರೂಮಲ್ಲಿ ಕೂತು ಬರ್ಸಕ್ ಸಾಧ್ಯನೇ ಇಲ್ಲ. ಇದೊಂದು ಸಾರ್ವಜನಿಕವಾದಂತಹ ಸಮೀಕ್ಷೆ ಮತ್ತು ಎಲ್ಲರೂ ಒಪ್ಪಿಕೊಂಡಂತ ಸಮೀಕ್ಷೆ ಆಗಿರೋದ್ರಿಂದ ಈ ರೀತಿಯ ಆರೋಪಗಳನ್ನ ಮಾಡುವುದು ಕೇವಲ ರಾಜಕೀಕರಣಗೊಳಿಸುತ್ತೆ ಹೊರತಾಗಿ ಇದೊಂದು ಅವಿವೇಕ ವಿವೇಚನೆ ಇಲ್ಲದ ಆರೋಪ ಅಂತ ಸಹ ನಾವು ಹೇಳ್ಬೇಕಾಗತ್ತೆ. ಸಿದ್ದರಾಮಯ್ಯ ಸರ್ಕಾರ ನಮ್ಗೆ ಗೊತ್ತಿರುವಂತೆ ಯಾವುದೇ ರೀತಿಯ ಹಸ್ತಕ್ಷೇಪ ಮಾಡೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಎಲ್ಲವೂ ಆನ್ಲೈನ್ ಅಲ್ಲಿದೆ ಮತ್ತು ಲಕ್ಷಾಂತರ ಶಿಕ್ಷಕರನ್ನು ಒಳಗೊಂಡಿರುವಂತಹ ಸಮೀಕ್ಷೆ ಇದು. ನೀವು ಬೇಕಿದ್ರೆ ಯಾರ್ಯಾರು ಈ ಸಮೀಕ್ಷೆಯಲ್ಲಿ ಭಾಗವಹಿಸಿದಂತಹ ಶಿಕ್ಷಕರನ್ನ ಮಾತಾಡ್ಸ್ಬೋದು. ನೀವು ಶಿಕ್ಷಕರನ್ನ ಮಾತಾಡ್ಸಿ ಕೇಳಿ, ಸರ್ಕಾರ ಪರ ಹಸ್ತಕ್ಷೇಪ ಮಾಡಿದಿಲ್ಲ ಅಂತ ಕೇಳ್ಬೋದು. ನೀವು ಅನಗತ್ಯವಾಗಿ ಯಾವುದೇ ಆಧಾರವಿಲ್ಲದೆ ಆರೋಪ ಮಾಡೋದು ತಪ್ಪಾಗುತ್ತೆ. ಇದು ನಾವು ಈ ಕ್ಷಣಕ್ಕೆ ಅರ್ಥಕೊಳ್ಬೇಕಾದಂತ ಬಹು ಮುಖ್ಯವಾದ ಸಂಗತಿಗಳು. ಅದರಲ್ಲಿಯೂ ಯಾರು ಇದನ್ನು ವಿರೋಧ ಮಾಡ್ತಿರುವಂತಹ ಲಿಂಗಾಯತರು, ಒಕ್ಕಲಿಗರು ಮತ್ತು ಬ್ರಾಹ್ಮಣರು ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕೇವಲ ಪ್ರತಿಷ್ಠೆಯ ಕಾರಣಕ್ಕೆ ಒಂದು ಜಾತಿ ಪ್ರತಿಷ್ಠೆನೋ ಅವಕಾಶ ವಂಚಿತರಾಗ್ತೇವೆ ಅನ್ನೋ ಪ್ರತಿಷ್ಠೆನೋ ಗೊತ್ತಿಲ್ಲ ಅವ್ರಿಗೆ, ಅವರೇ ಹೇಳ್ಬೇಕಾಗತ್ತೆ. ಕಾರಣಕ್ಕೆ ವಿರೋಧ ಮಾಡೋದನ್ನ ಈ ಪ್ರಜಾಪ್ರಭುತ್ವದಲ್ಲಿ ಯಾರೂ ಅದನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಇದು ಬಹಳ ಮುಖ್ಯ. ಮತ್ ಮತ್ತೆ ಹೇಳ್ಬೇಕಾದ್ರೆ ಇದು ಒಳ ಮೀಸಲಾತಿ, ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳ ಒಳ ಮೀಸಲಾಗಿದೆ ಮತ್ತು ಮಧ್ಯ ಜಾತಿಗಳ ಒಳ ಮೀಸಲಾತಿಯು ಆಗಿರೋದ್ರಿಂದ ಇದು ಎಲ್ಲರಿಗೂ ಸಣ್ಣ ಸಣ್ಣ ಜಾತಿಗೂ ಕೂಡ ಸೌಕರ್ಯ ಒದಗಿಸುವಂತಹ ಅವಕಾಶ ಕಲ್ಪಿಸುವಂತಹ ಸಾಧ್ಯತೆಗಳಿದಾವೆ ಅಂತ ನಾವು ಹೇಳ್ಬೇಕಾಗುತ್ತೆ. ಮತ್ತು ಎರಡನೇದಾಗಿ, ಪ್ರತಿಯೊಂದು ಸಂದರ್ಭದಲ್ಲಿಯೂ ಜಾತಿ ಗಣತಿ ಮಾಡಿದಾಗ ಆಗ್ಲಿ ಅಥವಾ ಯಾವುದೇ ಒಂದು ಆಯೋಗ ರಚನೆ ಮಾಡಿದಾಗ ಅಲ್ಲಿ ಗೊಂದಲಗಳಾಗ್ತವೆ ಮತ್ತು ವಿರೋಧ ಬಂದೇ ಬರುತ್ತೆ. ಇದು ಹೊಸದಲ್ಲ. ಉದಾಹರಣೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮಿಲ್ಲರ್ ಆಯೋಗ ರಚನೆ ಮಾಡಿದಾಗ ಸಹ ಬ್ರಾಹ್ಮಣರು ಅದನ್ನು ವಿರೋಧಿಸಿದ್ರು. ಯಾಕಂದ್ರೆ ಹಿಂದುಳಿದ ವರ್ಗಗಳಿಗೆ, ಪರಿಶಿಷ್ಟ ಜಾತಿಗಳಿಗೆ, ಪರಿಶಿಷ್ಟ ಸಮುದಾಯಗಳಿಗೆ ಮೀಸಲಾತಿ ಕಲ್ಪಿಸೋದ್ರಿಂದ ನಮಗ್ ಅನ್ಯಾಯ ಆಗತ್ತೆ ಅನ್ನುವಂತಹ ಶತಮಾನಗಳಿಂದ ಎಲ್ಲವನ್ನೂ ಪಡ್ಕೊಂಡು ಬಂದಂತಹ ಬ್ರಾಹ್ಮಣರವರು ಹಾಗೆ ವಿರೋಧ ಮಾಡಿದ್ರು. ಅದು ಕೂಡ ನೋಡಿದ್ದೀವಿ. ಮತ್ತು ಕೇಂದ್ರ ಸರ್ಕಾರ 1953ರಲ್ಲಿ ಕಾಕಾ ಕಾಲೇಕರ್ ವರದಿಯನ್ನು ರಚಿಸಿತ್ತು. ಆ ಕಾಕಾ ಕಾಲೇಕರ್ ಆಯೋಗ ರಚನೆ ಮಾಡಿತ್ತು. ಆಗ್ಲೂ ಸಹ ಕಾಕಾ ಕಾಲೇಕರ್ ಆಯೋಗವನ್ನ ಯಾರೂ ಒಪ್ಕೊಳ್ಳಿಲ್ಲ. ಅದು ಕೊನೆಗೂ ಎಲ್ಲಿಯೂ ಚರ್ಚೆಗೂ ಬರದೆ ಅದು ನೇಪಥ್ಯಕ್ಕೆ ಸರಿದು ಅಥವಾ ನಂತರ ಕೋಲ್ಡ್ ಸ್ಟೋರೇಜ್ ಅಂತಲ್ಲ, ಕೋಲ್ಡ್ ಸ್ಟೋರೇಜ್ ಹೋಗಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಅದ ನಂತರ 1963ರಲ್ಲಿ ಕರ್ನಾಟಕದಲ್ಲಿ ನಾಗನಗೌಡ ಆಯೋಗವನ್ನು ರಚನೆ ಮಾಡಿದ್ರು. ಈ ನಾಗನಗೌಡ ಆಯೋಗವು ಲಿಂಗಾಯತರನ್ನು ಹೊರತುಪಡಿಸಿ ಶಿಕ್ಷಣದಲ್ಲಿ 50%, ಉದ್ಯೋಗದಲ್ಲಿ 45% ಮೀಸಲಾತಿ ಕೊಡಬೇಕು ಅಂತ ಹೇಳುವುದನ್ನ ಕೂಡ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೊಡಬೇಕು ಅನ್ನೋದನ್ನ ಕೂಡ ಶಿಫಾರಸ್ ಮಾಡಿದ್ರು ನಾಗನಗೌಡ ಸಮಿತಿಯ ಆಯೋಗದಲ್ಲಿ. ಆದ್ರೆ ಆಗಿನ ಕಾಂಗ್ರೆಸ್ ಸರ್ಕಾರ ಬಲಿಷ್ಠ ಜಾತಿಯ ಪ್ರಬಲ ಜಾತಿಯಾದಂತ ಲಿಂಗಾಯತರನ್ನು ವಿರೋಧ ಕಟ್ಕೊಳ್ಳಿಕ್ಕೆ ಅವ್ರು ಇಷ್ಟವಿಲ್ದಿರೋ ಕಾರಣಕ್ಕೂ ಏನೋ ನಾಗನಗೌಡ ಸಮಿತಿಯನ್ನು ಕೂಡ ತಿರಸ್ಕಾರ ಮಾಡಿದ್ರು. ಅದಾದ ನಂತರ ಹಾವನೂರು ವರದಿ ಬಂದಿದ್ದು ನೋಡ್ತಾ ಇದೀವಿ. ಹಾವನೂರು ವರದಿ ಬಂದಿರುವಂತಹ ಸಂದರ್ಭದಲ್ಲಿ ಅದು ಒಂದು ಸಾಮಾಜಿಕ ನ್ಯಾಯ ಪ್ರಕ್ರಿಯೆಯ ಸಂದರ್ಭ ಆಗಿತ್ತು 1973ರಿಂದ 79ರ ಅವಧಿಯಲ್ಲಿ. ಆಗ ಮುಖ್ಯಮಂತ್ರಿಗಳಾಗಿದ್ದಂತ ದೇವರಾಜ ಅರಸು ಅವರು ಅತಿ ಸಣ್ಣ ಸಣ್ಣ ಜಾತಿಗಳನ್ನ, ಅತಿ ಹಿಂದುಳಿದ ಜಾತಿಗಳನ್ನ ಗುರುತಿಸ್ಬಿಟ್ಟು ಅವರಿಗೆ ರಾಜಕೀಯ ಅವಕಾಶಗಳು, ರಾಜಕೀಯ ಪ್ರಾತಿನಿಧ್ಯವನ್ನ ಕೊಡ್ತಿರುವಂತ ಕಾಲ ಆಗಿತ್ತು. ಆಗ್ಲೂ ಸಹ ಆಗಿನ ಲಿಂಗಾಯತರು ಮತ್ತು ಬ್ರಾಹ್ಮಣರು ಈ ದೇವರಾಜ ಅರಸು ಅವರ ಹಿಂದುಳಿದ ಅತಿ ಹಿಂದುಳಿದ ವರ್ಗಗಳ ಪ್ರಾತಿನಿಧ್ಯ ರಾಜಕಾರಣವನ್ನ ವಿರೋಧಿಸಿದ್ದು ಕೂಡ ನೋಡ್ತಾ ಇದೀವಿ. ಎಲ್ಲಾ ಕಾಲಕ್ಕೂ ಅದರದ ವಿರೋಧ ಬಂದಿದ್ದು ನೋಡ್ತಾ ಇದೀವಿ. ಎಲ್ಲಾ ವಿರೋಧಗಳ ನಡುವೆ ಹಾವನೂರು ವರದಿ ರಚನೆ ಆಗಿದ್ದು ನೋಡ್ತಾ ಇದೀವಿ, ಹಾವನೂರು ವರದಿ ಜಾರಿಗೊಂಡಿದ್ದನ್ನು ಕೂಡ ನೋಡ್ತಾ ಇದೀವಿ. ಹೀಗಾಗಿ ಯಾವುದೇ ಸಂದರ್ಭದಲ್ಲಿಯೂ ಮೀಸಲಾತಿ ಕುರಿತಂತೆ, ಜಾತಿ ಗಣತಿ ಕುರಿತಂತೆ ಆಯೋಗ ರಚನೆ ಆದಾಗ ಈ ಪ್ರಬಲ ಜಾತಿಗಳು, ಮುಂದುವರೆದ ಜಾತಿಗಳು ತಮ್ಮ ಪ್ರಾಬಲ್ಯ, ತಮ್ಮ ಜಾತಿ ಶ್ರೇಷ್ಠತೆ, ಅಹಂಕತೆ ಕಾರಣಕ್ಕೆ ವಿರೋಧ ಮಾಡ್ತಿರೋದು ಪ್ರತಿ ಸಂದರ್ಭದಲ್ಲಿ ನಡ್ಕೊಂಡ್ ಬಂದಿರೋದಕ್ಕೆ ಉದಾಹರಣೆಗಳು ನೋಡ್ತಾ ಇದೀವಿ. ಇದಾದ ನಂತರ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾದ 1984ರಲ್ಲಿ ಟಿ ವೆಂಕಟಸ್ವಾಮಿ ಆಯೋಗವನ್ನು ರಚನೆ ಮಾಡಿದ್ರು. ಆ ಆಯೋಗವು ಸಹ ಲಿಂಗಾಯತರು ಮತ್ತು ಒಬ್ಬ ಒಕ್ಕಲಿಗರನ್ನ ತಮ್ಮ ಸಮೀಕ್ಷೆಯಲ್ಲಿ ಪರಿಗಣಿಸದಿರೋ ಕಾರಣಕ್ಕೆ ಈ ಎರಡು ಜಾತಿಗಳು ಮತ್ತೆ ಆಕ್ರೋಶಗೊಂಡ್ತಾರೆ ಅನ್ನುವ ಭಯದಿಂದ ರಾಮಕೃಷ್ಣ ಹೆಗಡೆ ಅವರು ಆ ಟಿ ವೆಂಕಟಸ್ವಾಮಿ ಆಯೋಗದ ವರದಿಯನ್ನೇ ತಿರಸ್ಕಾರ ಮಾಡೋದನ್ನು ನೋಡ್ತಾ ಇದೀವಿ. ಅದೇ ರೀತಿ 1990ರಲ್ಲಿ ಬಹಳ ನಮ್ಮ ಆ ಕಾಲದ ನ್ಯಾಯಾಧೀಶರಾದಂತಹ, ಬಹಳ ಒಳ್ಳೆ ಹೆಸರಿದ್ದಂತಹ ಅಂಬೇಡ್ಕರ್ವಾದಿ ನ್ಯಾಯಾಧೀಶರಾದಂತಹ ಚಿನ್ನಪ್ಪ ರೆಡ್ಡಿ ನೇತೃತ್ವದಲ್ಲಿ ಮತ್ತೊಂದು ಆಯೋಗ ರಚನೆ ಮಾಡಿದ್ರು. ಆಗ್ಲೂ ಸಹ ಚಿನ್ನಪ್ಪ ರೆಡ್ಡಿ ಆಯೋಗ ತನ್ನ ವರದಿಯನ್ನು ಪ್ರಕಟಿಸಿದಾಗ, ತನ್ನ ಶಿಫಾರಸನ್ನು ಕೊಟ್ಟಾಗ ಒಕ್ಕಲಿಗರನ್ನ ಮುಂದುವರೆದವರಂತ ಗುರುತಿಸಿದ್ರು. ಇದರಿಂದ ಕೆರಳಿದ ಒಕ್ಕಲಿಗ ಸಮುದಾಯ, ಅದರಲ್ಲಿಯೂ ದೇವೇಗೌಡರು ಆಗ ವಿರೋಧ ಪಕ್ಷದ ಮುಖಂಡರಾಗಿದ್ರು. ದೇವೇಗೌಡರು ಬಹಳ ದೊಡ್ಡ ಮಟ್ಟದ ಆದಿಚುಂಚನಗಿರಿ ಮಠದ ಸ್ವಾಮಿಗಳ ಜೊತೆಗೂಡಿ ಬೆಂಗಳೂರಿನಲ್ಲಿ ಲಕ್ಷಾಂತರ ಜನಸಂಖ್ಯೆಯನ್ನು ಒಳಗೊಂಡಂತ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ದನ್ನು ಕೂಡ ನೋಡ್ತಾ ಇದೀವಿ. ಆ ಪ್ರತಿಭಟನೆಗೆ ಆಗಿನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೂಡ ಒಂದು ರೀತಿಯಲ್ಲಿ ಬೆಚ್ಚಿ ಬಿದ್ದಿದ್ದು ಕೂಡ ನಾವು ನೋಡ್ತಾ ಇದೀವಿ. ಆ ನಂತರ ವೀರಪ್ಪ ಮೊಯ್ಲಿ ಅವರು ತಮ್ಮ ಅಧಿಕಾರದ ಕಡೆಯ 1994 ಸಂದರ್ಭದಲ್ಲಿ ತಿದ್ದುಪಡಿ ಮಾಡ್ಬಿಟ್ಟು ಲಿಂಗಾಯತರು ಮತ್ತು ಒಕ್ಕಲಿಗರಿಗೆ ಕ್ರಮವಾಗಿ ಲಿಂಗಾಯತರಿಗೆ 5%, ಒಕ್ಕಲಿಗರಿಗೆ 4% ಮೀಸಲಾತಿ ಕೊಟ್ಬಿಟ್ಟು 3A 3B ಅಂತ ಕೆಟಗರಿ ಮೂಲಕ ಈ ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿಯನ್ನು ಜಾರಿಗೊಳಿಸೋದನ್ನು ನೋಡ್ತಾ ಇದೀವಿ. ಆ ನಂತರ 1995ರಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆದ ನಂತರ ಅದಕ್ಕೆ ಒಂದು ತಿದ್ದುಪಡಿ ಮಾಡಿ ಚಿನ್ನಪ್ಪ ರೆಡ್ಡಿ ಆಯೋಗದ ಶಿಫಾರಸುಗಳನ್ನ ಮುಂದುವರಿಸಿದ್ದನ್ನು ನೋಡ್ತಾ ಇದೀವಿ. ಆ ನಂತರ ಹಿಂದುಳಿದ ಆಯೋಗಗಳ ವರ್ಗದ ರಚನೆ ಆಗಿದ್ದನ್ನು ಕೂಡ ನಾವು ನೋಡ್ತಾ ಇದೀವಿ. ಇದು ಈ ರೀತಿಯಾಗಿ ಬಂದಂತ ಪ್ರಕ್ರಿಯೆ. ಇದೇ ಸಂದರ್ಭದಲ್ಲಿ ಕೇಂದ್ರದ ಮಂಡಲ ಆಯೋಗ ರಚನೆ ಆದಾಗ ಆ 1989ರಲ್ಲಿ ಅದನ್ನ ಶಿಫಾರಸನ್ನ ಜಾರಿಗೊಳಿಸಕ್ಕೆ ಆಗಿನ VP ಸರ್ಕಾರ ಮುಂದಾದಾಗ 27% ರಿಸರ್ವೇಶನ್ ಕೇಂದ್ರದ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕಲ್ಪಿಸಲು ಮುಂದಾದಾಗ ಆಗ ಮತ್ತೆ ಇದೇ ಮುಂದುವರೆದ ಜಾತಿಗಳು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದನ್ನು ಕೂಡ ನೋಡ್ತಾ ಇದೀವಿ. ಹಿಂಸಾಚಾರದ ಪ್ರತಿಭಟನೆಗಳನ್ನ ಮಾಡಿದ್ದನ್ನು ಕೂಡ ನಾವು ನೋಡಿದೀವಿ. ಆಗ ಈ ಬಿಜೆಪಿಯ ವಿದ್ಯಾರ್ಥಿ ಸಂಘಟನೆ ಆದಂತ ABVP ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದನ್ನು ನೋಡ್ತಾ ಇದೀವಿ. ಮತ್ತು ಆಗ ಬಿಜೆಪಿ ಮತ್ತು RSS ಇನ್ನೂ ಈ ಮಟ್ಟದ ರಾಜಕೀಯ ಶಕ್ತಿಯನ್ನು ಪಡ್ಕೊಂಡಿರ್ಲಿಲ್ಲ. ಹಾಗೆಲ್ಲ ಬಿಜೆಪಿ ಮತ್ತು RSS ಅನ್ನ ಬ್ರಾಹ್ಮಣ ಬನಿಯ ಪಕ್ಷಗಳು ಅಂತ ಸಂಘಟನೆ ಮತ್ತು ಪಕ್ಷ ಅಂತ ಕರಿತಾ ಇದ್ರು. ಆದ್ರೆ ಕ್ರಮೇಣವಾಗಿ ಕೇವಲ ಬ್ರಾಹ್ಮಣ ಬನಿಯ ಪಕ್ಷವಾಗಿದ್ರೆ ತಮ್ಗೆ ಅಧಿಕಾರ ಸಿಗೋದಿಲ್ಲ ಅಂತ ಗೊತ್ತಾದ ನಂತರ, ಅದರಲ್ಲಿಯೂ ರಾಮ ಜನ್ಮಭೂಮಿ ಚಳವಳಿ ಮತ್ತು ಬಾಬರಿ ಮಸೀದಿ ಧ್ವಂಸದ ನಂತರ ಅವರಿಗೆ ಅರಿವಾಗಿ ಕ್ರಮೇಣ OBCಗಳು ಮತ್ತು ದಲಿತರನ್ನು ಸೆಳೆಯುವಂತಹ ರಾಜಕಾರಣ ಮಾಡಿದ್ರು ನೋಡ್ತಾ ಇದೀವಿ. ಆ ಮೂಲಕ ಅಧಿಕಾರಕ್ಕೆ ಬಂದಿದ್ದನ್ನು ಕೂಡ ನೋಡ್ತಾ ಇದೀವಿ. ಹೀಗಾಗಿ ಮೀಸಲಾತಿಯ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಈಗ ಯಾರೂ ಸಹ ಮೀಸಲಾತಿಯನ್ನ ವಿರೋಧಿಸುವಂತಹ ದಿನಗಳಲ್ಲಿ ಯಾರೂ ಇಲ್ಲ. ಪ್ರತಿಯೊಬ್ಬರು ಕೂಡ ಮೀಸಲಾತಿ ಬೇಕು ಎನ್ನುವಂತಹ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಇದು ಒಂದು ಈ ಕಳೆದ 70 ವರ್ಷಗಳಲ್ಲಿ ಕಂಡು ಬಂದಂತಹ ಒಂದು ಬೆಳವಣಿಗೆ. ಕೊನೆಗೂ ಬಿಜೆಪಿ ಕೂಡ ಮೀಸಲಾತಿ ಬೇಕು ಅಂತ ವಿರೋಧಿಸ್ತಿದ್ದಂತಹ RSS ಕೂಡ ಮೀಸಲಾತಿ ಪರವಾಗಿರುವಂತಹ ಅನಿವಾರ್ಯತೆ ಉಂಟಾಗಿದೆ. ಎಲ್ಲಾ ಜಾತಿಗಳು ಕೊನೆಗೂ EWS 10% ಅಂತ ಹೇಳ್ಬಿಟ್ಟು, ಅಂದ್ರೇನು ಮುಂದುವರೆದ ಜಾತಿಗಳಿಗೆ ಆರ್ಥಿಕವಾಗಿ ಮೀಸಲಾತಿ ಕಲ್ಪಿಸುವಂತಹ 10% ಮೀಸಲಾತಿಯನ್ನ ಕೇಂದ್ರ ಸರ್ಕಾರ ಕೊಟ್ಟಾಗ ಅದು ಬ್ರಾಹ್ಮಣರಿಗೂ ಒಳಗೊಂಡಂತೆ ಎಲ್ಲಾ ಮುಂದುವರೆದ ಜಾತಿಗಳಿಗೂ ಮೀಸಲಾತಿ ಸಿಕ್ಕಂತ ಸಂದರ್ಭವನ್ನು ಕೂಡ ನೋಡಿ. ಈ EWS ಮೀಸಲಾತಿಗೆ ಯಾರೂ ಹೋರಾಟ ಮಾಡ್ಲಿಲ್ಲ, ಯಾರೂ ಬೇಡಿಕೆ ಇಟ್ಟಿರ್ಲಿಲ್ಲ. ಆದ್ರೆ ಸರ್ಕಾರವೇ ತಾನೇ ಸ್ವಯಂ ಪ್ರೇರಿತವಾಗಿ ಕೊಟ್ಟಿರೋದನ್ನ ನೋಡ್ತಾ ಇದೀವಿ. ಆದ್ರೆ ಪರಿಶಿಷ್ಟ ಸಮುದಾಯ ಅನೇಕ ವರ್ಷಗಳಿಂದ ಒಳ ಮೀಸಲಾತಿಗೆ ಹೋರಾಟ ಮಾಡ್ತಿದ್ರು ಕೂಡ ಇದುವರೆಗೂ ಅವರಿಗೆ ಒಳ ಮೀಸಲಾತಿ ಕೊಡದೇ ಇರೋದು ಕೂಡ ನಾವು ಒಂದು ದುರಂತದ ದಿನಗಳನ್ನ ನೋಡ್ತಾ ಇದೀವಿ. ಇದು ಒಂದು ಹಿನ್ನೆಲೆ. ಹೀಗಾಗಿ ಈ ಎಲ್ಲಾ ಹಿನ್ನೆಲೆ ಸಂದರ್ಭದಲ್ಲಿ ಒಂದು ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗಿರೋದು ಏನಂತಂದ್ರೆ, ಪ್ರತಿ ಸಂದರ್ಭದಲ್ಲಿಯೂ ಈ ಜಾತಿ ಗಣತಿ ಪ್ರಶ್ನೆ ಬಂದಾಗ, ಸಮೀಕ್ಷೆ ಪ್ರಶ್ನೆ ಬಂದಾಗ ವಿರೋಧ ಇರುವಂತದ್ದು ಸಹಜವೇ. ಆದ್ರೆ ಈಗ ಲಿಂಗಾಯತರು ಮತ್ತು ಒಕ್ಕಲಿಗ ಸಮುದಾಯದವರು ವಿರೋಧ ಮಾಡ್ತಿರುವುದನ್ನು ನೋಡಿದಾಗ, ಪ್ರತಿಭಟನೆ ಮಾಡ್ತೀವಿ, ಕರ್ನಾಟಕ ಬಂದ್ ಮಾಡ್ತೀವಿ ನೋಡಿದಾಗ ಅವ್ರು ನಾವು ಕೆಲವು ಪ್ರಶ್ನೆಗಳು ಮಾಡ್ಬೇಕಾಗತ್ತೆ. ಯಾವ ಕಾರಣಕ್ಕೆ ವಿರೋಧ ಮಾಡ್ತಾ ಇದ್ದೀರಾ? ಪ್ರಜಾಪ್ರಭುತ್ವದಲ್ಲಿ ನಿಮಗೆ ವಿರೋಧ ಮಾಡೋದಕ್ಕೆ ಹಕ್ಕಿದೆ, ಆದ್ರೆ ಸಂವಿಧಾನಾತ್ಮಕವಾಗಿ ಜಾತಿ ಗಣತಿ ನಡೀಲೇಬೇಕಾದ ಸಂದರ್ಭವಿದೆ. ಯಾಕಂದ್ರೆ ಆರ್ಟಿಕಲ್ 15(4) ಹೇಳುತ್ತೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದವರನ್ನ ಗುರುತಿಸಬೇಕಾಗುತ್ತೆ ಅಂತ 15(4) ಹೇಳುತ್ತೆ, 16(4) ಅದೇ ಹೇಳುತ್ತೆ, ಆರ್ಟಿಕಲ್ 46 ಹೇಳುತ್ತೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದವರನ್ನ ಗುರುತಿಸ್ಬೇಕಂತ ಹೇಳುತ್ತೆ. ಹೀಗಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದವರನ್ನ ಗುರುತಿಸ್ಬೇಕಂದ್ರೆ ಜನಗಣತಿ ಮಾಡ್ಲೇಬೇಕಾಗತ್ತೆ, ಜಾತಿ ಗಣತಿ ಮಾಡ್ಲೇಬೇಕಾಗತ್ತೆ, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ಲೇಬೇಕಾಗುತ್ತೆ. ಇದಕ್ಕೆ ವಿರೋಧ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ನಾವು ಈ ವಿರೋಧಿಸಿದವರು ಅರ್ಥ ಮಾಡ್ಕೊಳ್ಬೇಕು. ಎರಡನೇದು ಅವ್ರು ಹೇಳ್ತಾರೆ ಈ ಸಮೀಕ್ಷೆ ಸರಿ ಇಲ್ಲ, ವೈಜ್ಞಾನಿಕ ಸಮೀಕ್ಷೆ ಮಾಡಿ. ಈಗಾಗ್ಲೇ ಹೇಳದಂತೆ ವೈಜ್ಞಾನಿಕ ಸಮೀಕ್ಷೆ ಅಂದ್ರೆ ಏನು, ಅದರ ಮಾನದಂಡಗಳು ಏನಂತ ಅವ್ರು ಹೇಳ್ಬೇಕಾಗತ್ತೆ. ಮತ್ತೆ ಇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು 54 ಪ್ರೊಫಾರ್ಮಾ ಚಾರ್ಟ್ಗಳಲ್ಲಿ 54 ವಿಷಯಗಳನ್ನ ಮುಂದಿಟ್ಬಿಟ್ಟು ಪ್ರಶ್ನೆ ಕೇಳಿದರೆ, ಈ 54 ವಿಷಯಗಳಲ್ಲಿ ಅವರು 54 ವಿಷಯಗಳಲ್ಲಿ ಪ್ರಶ್ನೆಗಳನ್ನು ಕೇಳಿದರೆ, ಈ 54 ವಿಷಯಗಳಲ್ಲಿ ಪ್ರತಿಯೊಂದು ಹಂತ ಅಂದ್ರೆ ಅವರ ವಿದ್ಯಾಭ್ಯಾಸ, ಶೈಕ್ಷಣಿಕ ವನ್ನ ಕುರಿತಂತೆ, ಅವರ ವಿದ್ಯಾಭ್ಯಾಸವನ್ನ ಉನ್ನತ ಶಿಕ್ಷಣ ಆಗಿರ್ಬೋದು, SLC ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಎಲ್ಲವನ್ನು ಕುರಿತಂತೆ, ಜೊತೆಗೆ ಅವರ ಉಪಜಾತಿಯನ್ನು ಒಳಗೊಂಡಂತೆ ಜಾತಿಯನ್ನ ಸೂಚಿಸೋದಕ್ಕೆ ಕೋರುವಂತಹ ಎಲ್ಲಾ 54 ಪರ್ಫಾರ್ಮಾ ಚಾರ್ಟ್ ಅಂತ ಏನ್ ಕರಿತಾರಲ್ಲ ಅವರು ನಮೂದಿಸಿದ್ದಾರೆ. ಈ ಇಂತಹ ಸಂದರ್ಭದಲ್ಲಿ ಇವರು ಅವೈಜ್ಞಾನಿಕ ಅಂತ ಹೇಳೋದಕ್ಕೆ ಕಾರಣ ಏನಂತ ಅದು ವಿರೋಧಿಸ್ತಾರೆ ಹೇಳ್ಬೇಕಾಗತ್ತೆ. ಇನ್ನು ಬಹಳ ಮುಖ್ಯವಾಗಿ ನಾವು ಊಹೆ ಮಾಡಬಹುದಂತ ಸಾಧ್ಯತೆಗಳು ಯಾಕೆ ಇದು ಅವೈಜ್ಞಾನಿಕ ಅಂತ ಕರಿತಿದ್ದಾರೆ ಅನ್ನೋ ಒಂದು ಸಾಧ್ಯತೆಗಳು ಇರ್ಬೋದು ಅಂತಂದ್ರೆ, ಈ ಸೋರಿಕೆಯಾದಂತ ವರದಿಯ ಪ್ರಕಾರ ಲಿಂಗಾಯತು, ವೀರಶೈವ ಲಿಂಗಾಯತರ ಜನಸಂಖ್ಯೆ 50, 60, 70 ಲಕ್ಷದ ಒಳಗಡೆ ಇದೆ. ಅದರಲ್ಲಿ ಉಪಜಾತಿಗಳು ಕೂಡ ಸೇರ್ಕೊಂಡಿದ್ದಾವೆ. ಉಪಜಾತಿಗಳನ್ನು ಒಳಗೊಂಡಂತೆ ವೀರಶೈವ ಲಿಂಗಾಯತರು, ಲಿಂಗಾಯತರು ಮತ್ತು ಸಣ್ಣ ಸಣ್ಣ ಲಿಂಗಾಯತ ಉಪಜಾತಿಗಳ ಜನಸಂಖ್ಯೆ ಸೇರಿ ಒಂದು 60-70 ಲಕ್ಷ ಇದೆ ಅಂತ ಬರ್ತಾ ಇದೆ. ಒಕ್ಕಲಿಗರ ಮತ್ತು ಉಪಜಾತಿಗಳು ಸೇರ್ಕೊಂಡಂತ ಒಂದು 80 ಲಕ್ಷ ಇದೆ ಅಂತ ಬರ್ತಾ ಇದೆ. ಮತ್ತು ಮುಸ್ಲಿಮರ ಜನಸಂಖ್ಯೆ 75 ಲಕ್ಷ ಅಂತ ಬರ್ತಾ ಇದೆ. ಹೀಗಾಗಿ ನಾವೆಲ್ಲ 1 ಕೋಟಿ ಇದೀವಿ, 2 ಕೋಟಿ ಇದೀವಿ ಅಂತ ಏನು ಇಷ್ಟು ವರ್ಷ ಅವ್ರು ಹೇಳ್ಕೊಂಡ್ ಬಂದಿದ್ರು. ಈಗ ನೀವು ಆ ಜನಸಂಖ್ಯೆ ಅಷ್ಟಿಲ್ಲ, ನೀವು ಜನಸಂಖ್ಯೆ ಇಷ್ಟೇ ಇದಂತ ಏನೋ ಒಂದು ಸಾಮಾಜಿಕವಾಗಿ ಸಾರ್ವಜನಿಕ ಗೊತ್ತಾದಾಗ ತಮ್ಮ ಘನತೆ, ತಮ್ಮ ಜಾತಿ ಶ್ರೇಷ್ಠತೆ, ಅಹಮಿಕೆಗೆ ದೊಡ್ಡ ಕುಂದುಂಟಾಗತ್ತೆ. ಆಗ ತಮಗೆ ಸಿಗಬೇಕಾದಂತ ಮರ್ಯಾದೆ, ಗೌರವ ಸಿಗ್ಲಿಕ್ಕಿಲ್ಲ ಅನ್ನೋದು ಒಂದಾದ್ರೆ, ಜಾತಿ ಪ್ರತಿಷ್ಠೆ ಆದ್ರೆ, ಅಥವಾ ಪರಿಶಿಷ್ಟ ಸಮುದಾಯ ಈ ಸಮೀಕ್ಷೆಯ ಮೂಲಕ ಸೋರಿಕೆಯಾದಂತ ವರದಿಯ ಮೂಲಕ ನಮ್ಗೆ ಗೊತ್ತಾಗೋದೇನಂತಂದ್ರೆ ಪರಿಶಿಷ್ಟ ಸಮುದಾಯ ಅತಿ ಹೆಚ್ಚಿನ ಜನಸಂಖ್ಯೆ, 1 ಕೋಟಿಗಿಂತಲೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆ ನಂತರ ಅತಿ ಹಿಂದುಳಿದ ವರ್ಗಗಳಲ್ಲಿ ಬರುವಂತಹ ಸಣ್ಣ ಸಣ್ಣ ಜಾತಿಗಳನ್ನು ಒಳಗೊಂಡಂತೆ ಅವ್ರು 2 ಕೋಟಿ ಹತ್ರ ಹತ್ರ ಇದ್ದಾರೆ ಅಂತ ಗೊತ್ತಾಗುತ್ತೆ. ಇವ್ರು ಮೂರ ನಂತರ ಮುಸ್ಲಿಮರು ಬರ್ತಾರೆ, ಮುಸ್ಲಿಮರ ನಂತರ ಒಕ್ಕಲಿಗರು, ಲಿಂಗಾಯತ ಉಪಜಾತಿಗಳು ಬರ್ತವೆ ಎನ್ನುವಂತಹ ಒಂದು ಸೋರಿಕೆ ಆದಂತ ಮಾಹಿತಿ. ಇದು ಅಧಿಕೃತವಲ್ಲ, ಇದಕ್ಕೂ ನಾವು ಅಧಿಕೃತ ಅಂತ ಹೇಳ್ತಾ ಇಲ್ಲ. ಅವರ ವಿರೋಧಕ್ಕೆ ಕಾರಣ ಹುಡುಕ್ತಿರೋಕ್ಕಾಗಿ ಇದನ್ನ ಹೇಳ್ಬೇಕಾಗತ್ತೆ. ಅದರ ಮಾದರಿನ ಆಧರಿಸ್ಬಿಟ್ಟು ತಮಗಿಂತಲೂ ಪರಿಶಿಷ್ಟ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನುವಂತಹ ಒಂದು ಜಾತಿ ಶ್ರೇಷ್ಠತೆ ಆಮುಖ್ಯ ಕೂಡ ಅವ್ರ ಮನಸ್ಸಲ್ಲಿ ಇರುವಂತ ಕಾಣಿಸುತ್ತೆ. ಇನ್ನು ಬಹಳ ಮುಖ್ಯವಾಗಿ ಅಧಿಕಾರದಿಂದ ವಂಚಿತರಾಗುವ ಭಯ ಇದೆ. ನಿಮ್ಮ ಜನಸಂಖ್ಯೆ ಕಡಿಮೆ ಇದೆ, ನೀವು ಯಾಕೆ ಇಷ್ಟೊಂದು ಶಾಸಕರ ಪದವಿ ಕೊಡಬೇಕು, ನಿಮ್ಗೆ ಯಾಕೆ ಇಷ್ಟು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಅಭ್ಯರ್ಥಿಗಳಾಗಿ ಆಯ್ಕೆ ಮಾಡಬೇಕು, ನಿಮ್ಗೆ ಯಾಕೆ ಇಷ್ಟು ಸಚಿವರ ಪದವಿ ಕೊಡ್ಬೇಕು ಅನ್ನುವಂಥ ಪ್ರಶ್ನೆಗಳು ಖಂಡಿತ ಶುರುವಾಗ್ತವೆ. ಮತ್ತು ಆಗ್ಲೇ ಹೇಳ್ದಂಗೆ ಆಯಾ ಜಾತಿಗಳಿರುವಂತಹ ಸಣ್ಣ ಸಣ್ಣ ಉಪಜಾತಿಗಳು ಪ್ರಶ್ನೆ ಮಾಡಕ್ ಶುರು ಮಾಡ್ತಾರೆ, ನಮ್ಗೆ ಯಾಕೆ ಅವಕಾಶಗಳನ್ನ ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆ ಮಾಡಕ್ ಶುರು ಮಾಡ್ತಾರೆ. ಈ ಎಲ್ಲವನ್ನೂ ಕಾರಣಕ್ಕೆ ಅಧಿಕಾರವನ್ನು ಕಳೆದುಕೊಳ್ಳುವ ಭಯ ಕೂಡ ಇಲ್ಲಿ ಆಟ ತನ್ನ ಕೈವಾಡ ಇದೆ ಅಂತ ಕೂಡ ನಮ್ಗೆ ಗೋಚರವಾಗ್ತದೆ. ಯಾಕಂದ್ರೆ ಕಳೆದ 50-70 ವರ್ಷಗಳ ಕರ್ನಾಟಕದ ರಾಜಕಾರಣ ನೋಡಿದಾಗ ಈ 14 ಬಾರಿ ಲಿಂಗಾಯತರು ಮುಖ್ಯಮಂತ್ರಿಗಳಾಗಿದ್ದಾರೆ, 5 ಬಾರಿ ಒಕ್ಕಲಿಗರು ಮುಖ್ಯಮಂತ್ರಿ ಆಗಿದ್ದಾರೆ, 2 ಬಾರಿ ಬ್ರಾಹ್ಮಣರು ಮುಖ್ಯಮಂತ್ರಿ ಆಗಿ. ಅಂದ್ರೆ ಪರಿಶಿಷ್ಟ ಜಾತಿ ಸಮುದಾಯ ಇವರಿಗೆ ಎಂತಲೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇದ್ರೂ ಸಹ ಇದುವರೆಗೂ ಒಂದು ಬಾರಿ ಪರಿಶಿಷ್ಟ ಸಮುದಾಯದಿಂದ ಮುಖ್ಯಮಂತ್ರಿಗಳಾಗಿಲ್ಲ ಅನ್ನೋದನ್ನು ನೋಡಿದಾಗ ಇಲ್ಲಿನ ಒಂದು ಜಾತಿಯ ಅಸಮಾನತೆ, ಗ್ರೇಡೆಡ್ ಇನ್ಇಕ್ವಾಲಿಟಿ ನಮಗೆ ಗೊತ್ತಾಗುತ್ತೆ, ಶ್ರೇಣೀಕೃತ ಅಸಮಾನತೆ ಕೂಡ ನಮ್ಗೆ ಗೊತ್ತಾಗುತ್ತೆ. 14 ಬಾರಿ ಜನ ಮುಖ್ಯಮಂತ್ರಿಗಳಾಗಿರುವಂತಹ, ಅತಿ ಹೆಚ್ಚು ಶಾಸಕರಾಗಿರುವಂತಹ ಮತ್ತು ಸಚಿವ ಸಂಪುಟದಲ್ಲಿ ಶೇಕಡ 60 ಪ್ರಮಾಣದಲ್ಲಿ ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರು ಇರ್ತಿರುವುದನ್ನು ನೋಡಿದಾಗ ಇವರ ಆತಂಕ ಅರ್ಥ ಆಗುತ್ತೆ. ಏನಂದ್ರೆ ಅಧಿಕಾರ ಕೂಡ ಕಳ್ಕೊಂಡ್ಬಿಡ್ತೀವಿ, ಈಗಿರುವಂತ ಅಧಿಕಾರ ಸಿಗ್ತಾ ಇತ್ತಲ್ಲ, ಜನಸಂಖ್ಯೆ ಕಡಿಮೆ ಇದ್ರೂ ಸಹ ಅಧಿಕಾರಗಳು ಸಿಗ್ತಾ ಇತ್ತು, ಸಚಿವ ಪದವಿಗಳು ಸಿಗ್ತಾ ಇದ್ವು, ಅದು ಕೂಡ ನಾವು ಕಳ್ಕೊಂಡ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಭಯ ಇರುವಂತ ಕಾಣಿಸ್ತಾ ಇದೆ. ಎಲ್ಲಾ ಕಾರಣಕ್ಕೆ ವಿರೋಧಿಸ್ತಿದ್ದಾರೆ ಅಂತ ನಮ್ಗೆ ಅನ್ಸುತ್ತೆ. ಆದ್ರೆ ಆ ವಿರೋಧವನ್ನ ಒಪ್ಪಳಿಕೆ ಸಾಧ್ಯವೇ ಇಲ್ಲ. ಇದು ಪ್ರಜಾಪ್ರಭುತ್ವವಾಗಿ ನಡೆದಂತದ್ದು ಮತ್ತು ಇದು ಒಳ ಮೀಸಲಾತಿ, ಯಾಕಂದ್ರೆ ಇವತ್ತಿನ ಸಾಮಾಜಿಕ ನ್ಯಾಯ ಅಂತಂದ್ರೆ ಒಳ ಮೀಸಲಾತಿಯನ್ನು ಕಲ್ಪಿಸೋದೇ ಇವತ್ತಿನ ಸಾಮಾಜಿಕ ನ್ಯಾಯ. ಯಾಕಂದ್ರೆ ಇಷ್ಟು ವರ್ಷಗಳ ಮೀಸಲಾತಿಯಲ್ಲಿ ಬಲಿಷ್ಠ ಜಾತಿಗಳು, ಜಾತಿ ಒಳಗಿನ ಒಂದು ಬಲಿಷ್ಠ ಜಾತಿಗಳು ಅಂತ ಏನಿರ್ತವೆ ಅವರೇ ಅವಕಾಶಗಳನ್ನ ಪಡ್ಕೊಂತ ಹೋಗಿರೋದನ್ನ ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಉಪಜಾತಿಗಳು ಕೂಡ ಅವಕಾಶ ಕಲ್ಪಿಸ್ಬೇಕಾದ್ರೆ ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಅಗತ್ಯ ಇದೆ. ಅದಕ್ಕೋಸ್ಕರ ಇದ್ರ ಮಾಡಿರುವಂತದ್ದಾಗಿರೋದ್ರಿಂದ ಇದನ್ನು ವಿರೋಧ ಮಾಡೋದು ಕೂಡ ಸಂವಿಧಾನದ ವಿರೋಧ ಆಗುತ್ತೆ ಮತ್ತು ಪ್ರಜಾಪ್ರಭುತ್ವದ ವಿರೋಧ ಆಗುತ್ತೆ ಅಂತ ಅದನ್ನ ವಿರೋಧಿಸಿದವರು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಸಹಜವಾಗಿ ಮೀಸಲಾತಿ ಹೆಚ್ಚಳ ಆಗುತ್ತೆ. ಈಗ ಈ ಗೊತ್ತಿಲ್ಲ ನಮ್ಗೆ, ಅಲ್ಲಿ ನಾವು ವರದಿ ಬರೋವರೆಗೂ ಇದ್ರ ಬಗ್ಗೆ ಮಾತಾಡಕ್ ಸಾಧ್ಯ ಇಲ್ಲ. ಬಟ್ ಸೋರಿಕೆಯಾದ ಮಾಹಿತಿಯ ಪ್ರಕಾರ ಮೀಸಲಾತಿ ಹೆಚ್ಚಳ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಹೆಚ್ಚಳ ಆಗುತ್ತಂದ್ರೆ ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವರಲ್ಲಿಯೂ ಅವರೇ ಮೀಸಲಾತಿ ಜನಸಂಖ್ಯೆ ಹೆಚ್ಚಳ ಆಗೋದನ್ನು ಕೂಡ ನೋಡ್ತಾ ಇದೀವಿ. ಹೆಚ್ಚಳ ಆದ್ರೆ ಅವಕಾಶ ಕೂಡ ಹೆಚ್ಚಳ ಆಗುತ್ತೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಈ ವಿರೋಧ ಮಾಡ್ತಿರುವಂತಹ ಜಾತಿಗಳಲ್ಲಿರುವಂತಹ ಸಣ್ಣ ಸಣ್ಣ ಜಾತಿಗಳು ಕೂಡ ನಾವು ಮನವಿ ಮಾಡ್ತಾ ಇದೀವಿ, ದಯವಿಟ್ಟು ನೀವು ಎಚ್ಚೆತ್ಕೊಳ್ಳಿ, ಇದು ನಿಮಗೆ ಅವಕಾಶ ಸಿಗುವಂತದ್ದು, ನಿಮ್ಮ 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 ಒಟ್ಟು ಸ್ಟೇಟಸ್ ಕೋ ಇಲ್ಲಿ ಗೊತ್ತಾಗುತ್ತೆ. ಹೀಗಾಗಿ ನೀವು ವಿರೋಧಕ್ಕೆ ಬೆಂಬಲ ವ್ಯಕ್ತಪಡಿಸಬೇಡಿ. ನಿಮ್ಮ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಬದುಕಿಗೆ ಈ ಸಮೀಕ್ಷೆ ಮುಖ್ಯ ಅಂತ ಹೇಳ್ಬಿಟ್ಟು ಈ ಲಿಂಗಾಯತರಾಗಿರ್ಬೋದು, ಒಕ್ಕಲಿಗರಾಗಿರ್ಬೋದು ಅಥವಾ ಇನ್ನು ಯಾವುದೇ ಜಾತಿಗಳಿರುವಂತಹ ಸಣ್ಣ ಸಣ್ಣ ಉಪಜಾತಿಗಳಿಗೆ ನಾವು ಮನವಿ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಮುಖ್ಯವಾಗಿ ಈ ರಾಜ್ಯ ಸರ್ಕಾರದ ಮುಂದಿರುವಂತಹ ಜವಾಬ್ದಾರಿ ಅಂದ್ರೆ ಇದು ಯಾವುದೇ ಸಂದರ್ಭದಲ್ಲಿಯೂ ಅಹಿಂದ ವರ್ಸಸ್ ಇತರೆ ಜಾತಿಗಳು ಅಂತ ಏನೇ ಮಾತಾಡ್ತೀವಿ, ವಿರೋಧ ಮಾಡ್ತಿರುವಂತಹ ಜಾತಿಗಳು ಅನ್ನುವಂತ ಒಂದು ವಾತಾವರಣ ನಿರ್ಮಾಣ ಆಗ್ಬಾರ್ದು. ಇದೇ ಸಂದರ್ಭದಲ್ಲಿ ಅಹಿಂದ ಸಮುದಾಯಗಳಿಗೆ, ಅತಿ ಹಿಂದುಳಿದ ವರ್ಗಗಳ ಸಮುದಾಯಗಳಿಗೆ ಬೆಂಬಲ ಕೊಡಬೇಕು. ಅವರಿಗೆ ಒಂದು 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 ರಕ್ಷಣೆ ಮತ್ತು ಸ್ವಾವಲಂಬನೆಯಾಗಿ ಸಿಗುವ ರೀತಿಯಲ್ಲಿ ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಇದು ಬಹಳ ಕತ್ತಿಯ ಮೇಲಿನ ನಡಿಗೆ ರೀತಿ ಅಂತ ಕೂಡ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಕೊನೆಗೂ ಪ್ರಜಾಪ್ರಭುತ್ವದಲ್ಲಿ ಅತಿ ಹೆಚ್ಚಿನ ಬೆಂಬಲ, ರಕ್ಷಣೆ ಬೇಕಾಗಿರುವಂತದ್ದು ವಂಚಿತ ಸಮುದಾಯಗಳಿಗೆ, ಅತಿ ಹಿಂದುಳಿದ ವರ್ಗಗಳಿಗೆ ಬೇಕಾಗತ್ತೆ. ಅವ್ರ ಯಾರು ಅತಿ ಹಿಂದುಳಿದಿದ್ದಾರೆ, ಯಾರು ವಂಚಿತ ಅಂತ ಈ ಸಮೀಕ್ಷೆ ಮೂಲಕನೇ ಗೊತ್ತಾಗುತ್ತೆ. ಈ ಎಲ್ಲಾ ಕಾರಣಗಳಿಗಾಗಿ ಸಮೀಕ್ಷೆ ಬಿಡುಗಡೆ ಮಾಡಬೇಕು ಸರ್ಕಾರ, ಸಾರ್ವಜನಿಕವಾಗಿ ಬಿಡುಗಡೆ ಮಾಡ್ಲಿ. ಬಿಡುಗಡೆ ಮಾಡಿದ ನಂತರ ವಿಸ್ತೃತವಾಗಿ ವ್ಯಾಪಕವಾಗಿ ಚರ್ಚೆ ಸಂವಾದಗಳು ನಡೀಲಿ. ಆ ಸಂವಾದಗಳಿಂದ ಬಂದಂತಹ ಒಂದು ಏನು ಇದು ಸಿಗುತ್ತೆ, ಶಿಫಾರಸುಗಳಾಗಿರ್ಬೋದು, ಆಕ್ಷೇಪಣೆ ಆಗಿರ್ಬೋದು, ಅವೆಲ್ಲವನ್ನು ಬಳಸ್ಕೊಂಡು ಮತ್ತು ತಿದ್ದುಪಡಿ ಮಾಡೋದಕ್ಕೆ ಅವಕಾಶವಿದೆ. ಮತ್ತು ಒಂದು ವೇಳೆ ಮೀಸಲಾತಿಯಲ್ಲಿ ಏನು ಹೆಚ್ಚಳ ಆದ್ರೆ, ಈಗ ಇದಕ್ಕೆ 50% ಜಾಸ್ತಿ ಆದ್ರೆ ಸಹಜವಾಗಿ ಇದನ್ನ ಕೇಂದ್ರ ಸರ್ಕಾರ ಕಳಿಸ್ಬೇಕಾಗತ್ತೆ ಮತ್ತು ಶೆಡ್ಯೂಲ್ 9 ಅಲ್ಲಿ ಸೇರಿಸ್ಬೇಕಾಗತ್ತೆ. ಬಹುಶಃ ಈಗ ಯಾರು ಮೀಸಲಾತಿಯನ್ನು ವಿರೋಧಿಸುವವರೇ ಇಲ್ದಿರೋದ್ರಿಂದ ಇದು ಹೆಚ್ಚಿನಾಗಿ ತೊಂದರೆ ಆಗ್ಲಿಕ್ಕಿಲ್ಲ ಎನ್ನುವ ಸಾಧ್ಯತೆಗಳು ಇದಾವೆ. ಅದು ಮುಂದಿನ ದಿನಗಳಲ್ಲಿ ನೋಡುವಂತದ್ದು. ಸದ್ಯಕ್ಕೆ ರಾಜ್ಯ ಸರ್ಕಾರ ತಡ ಮಾಡದೆ ಈ ಇಡೀ ಕಾಂತರಾಜ ವರದಿಯನ್ನ ಸಾರ್ವಜನಿಕವಾಗಿ ಬಹಿರಂಗಗೊಳಿಸ್ಲಿ, ಚರ್ಚೆ ಮಾಡ್ಲಿ, ಚರ್ಚೆಯ ನಂತರ ಏನ್ ಮಾಡ್ಬೇಕಂತ ನಿರ್ಧಾರ ಮಾಡ್ಲಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.